ಕಾರ್ತಿಕ ಮಾಸದಲ್ಲಿ ತಂಬಿಟ್ಟಿನ ದೀಪ. ಈ ದೀಪಾರಾಧನೆ ಮಾಡುವುದರಿಂದ ಅದ್ಭುತ ಪ್ರಯೋಜನ ಪಡಿಬೋದು. ಹೇಗಂತೀರಾ? ಹಾಗೆ ಈ ತಂಬಿಟ್ಟಿನ ದೀಪ ಮಾಡುವ ವಿಧಾನ, ಹೇಗೆ ಹಿಟ್ಟನ್ನು ಕಲಸಿ ಮಾಡುವುದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ವಿಕ್ಸ್. ಇನ್ಮೇಲೆ ಚಳಿಗಾಲ ಸ್ಟಾರ್ಟ್ ಆಗುತ್ತೆ. ಕೆಲವೊಂದು ಸ್ವಲ್ಪ ತಂಪಾದ ವಾತಾವರಣಕ್ಕೆ ಸೊಳ್ಳೆಗಳು ಜಾಸ್ತಿ ಬರುತ್ತೆ. ಮನೆಯಲ್ಲಿ ದಿಢೀರಾಗಿ ನೋಡಿ ಈ ಒಂದು ವಿಕ್ಸನ್ನು ಊದ್ಬತ್ತಿಗೆ ಹಚ್ಚಿ ನೋಡಿ, ಫುಲ್ ಎರಡು ಊದ್ಬತ್ತಿ ತೊಗೊಂಡು ವಿಕ್ಸನ್ನು ಹಚ್ಚಿ ಈ ರೀತಿ ನೀವು ಊದ್ಬತ್ತಿ ಹಚ್ಚೋದ್ರಿಂದ ಆ ಹೊಗೆ ಹೋಗ್ತಾ ಹೋಗ್ತಾ ಅದು ಒಂಥರ ಸ್ಮೆಲ್ ಇರುತ್ತೆ, ಸೊಳ್ಳೆಗಳನ್ನು ಅವಾಯ್ಡ್ ಮಾಡುತ್ತೆ. ಎಷ್ಟೇ ಸೊಳ್ಳೆಗಳು ಬರ್ತಾಯಿದ್ರೆ, ಎಲ್ಲಿ ಸೊಳ್ಳೆಗಳು ಜಾಸ್ತಿ ಬರ್ತಾ ಇದ್ದಾವೆ ವಿಂಡೋಸ್ ಸೈಡಲ್ಲಿ ಈ ಒಂದು ಊದ್ಬತ್ತಿನ ಹಚ್ಚಿಟ್ರೆ ಸೊಳ್ಳೆಗಳನ್ನು ಕಡಿಮೆ ಮಾಡ್ಬೋದು. ಈ ಟಿಪ್ಸ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಊದ್ಬತ್ತಿ ಅಂತೂ ಯಾವಾಗೂ ಹಚ್ತಾನೆ ಇರ್ತೀವಿ. ಹಾಗೆ ದಿನದಲ್ಲಿ ಒಂದು ಎರಡರಿಂದ ಮೂರು ಸಲ ಊದ್ಬತ್ತಿನ ಈ ರೀತಿ ಹಚ್ಚೋದ್ರಿಂದ ಒಂದು ಸೊಳ್ಳೆಗಳು ಕೂಡ ಇರೋದಿಲ್ಲ. ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಬನ್ನಿ ಈಗ ತಂಬಿಟ್ಟಿನ ದೀಪಾರಾಧನೆ ಮಾಡೋಕ್ಕೆ ದೀಪವನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ದೀಪಾರಾಧನೆ ಮಾಡೋಕ್ಕೆ ನಾನು ಸೋಮವಾರಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಎರಡು ಕಪ್ ಅಕ್ಕಿ ಹಿಟ್ಟು, ಒಂದು ಕಪ್ ಬೆಲ್ಲ, ಒಂದು ಸ್ಪೂನ್ನಷ್ಟು ತುಪ್ಪವನ್ನು ತೊಗೊಂಡಿದ್ದೀನಿ. ಈಗ ಬನ್ನಿ ಒಂದು ಬೌಲ್ ತೊಗೊಂಡಿದ್ದೀನಿ ಚಿಕ್ಕದಾಗಿರೋದು. ಇದಕ್ಕೆ ಒಂದೂವರೆ ಕಪ್ ಆಗುವಷ್ಟು, ಎರಡು ದೀಪಕ್ಕೆ ಸಾಕಾಗುತ್ತೆ, ಒಂದೂವರೆ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಚಮಚದಷ್ಟು ತುಪ್ಪ ಹಾಕಿದ್ದೀನಿ. ಹಾಗೆ ಒಂದು ಎರಡರಿಂದ ಮೂರು ಚಮಚದಷ್ಟು ಬೆಲ್ಲ ಸೇರಿಸ್ಕೊಂಡಿದ್ದೀನಿ. ಒಂದು ಚಮಚದಷ್ಟು ತುಪ್ಪ ಸೇರಿಸ್ಕೊಳ್ಳೋದ್ರಿಂದ ಈ ದೀಪ ತುಂಬ ಚೆನ್ನಾಗಿ ಬರುತ್ತೆ, ಒಡೆದೋಗಲ್ಲ. ನಾವು ದೀಪ ಹಚ್ಚಿಟ್ರೂ ಕೂಡ ನೈಸಾಗಿರುತ್ತೆ. ತುಪ್ಪ ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿ ದೀಪ ಬರುತ್ತೆ. ಹಾಗಾಗಿ ತುಪ್ಪವನ್ನು ಸೇರಿಸ್ಕೊಳ್ಳಿ. ಇಲ್ಲಿ ನಾನು ಒಂದು ಅರ್ಧ ಬೌಲ್ ಆಗುವಷ್ಟು, ಅಂದರೆ ಮೂರಿಂದ ನಾಲ್ಕು ಚಮಚದಷ್ಟು ಬೆಲ್ಲವನ್ನು ತೊಗೊಂಡಿದ್ದೀನಿ ಪುಡಿ ಮಾಡಿ. ಈಗ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಕಾರ್ತಿಕ ಮಾಸದಲ್ಲಿ ಎಷ್ಟು ಸೋಮವಾರಗಳು ಬರುತ್ತೋ ಅಷ್ಟು ಸೋಮವಾರಗಳು ನಿಮ್ಮ ಮನೆ ದೇವರ ಹತ್ರ ಎರಡು, ಹಾಗೆ ದೇವಸ್ಥಾನ ಈಶ್ವರನ ದೇವಸ್ಥಾನದಲ್ಲಿ ತಂಬಿಟ್ಟಿನ ದೀಪವನ್ನು ಹಚ್ಚೋದ್ರಿಂದ ಸಕಲ ದೇವರ ಹಾಗೂ ದೇವತೆಗಳ ಆಶೀರ್ವಾದ ನಿಮಗೆ ಸಿಗುತ್ತೆ. ಕಾರ್ತಿಕ ಮಾಸದಲ್ಲಿ ತುಳಸಿ ಗಿಡದ ಕೆಳಗಡೆ ತಂಬಿಟ್ಟಿನ ದೀಪವನ್ನು ಹಚ್ಚೋದ್ರಿಂದ ಅನಾರೋಗ್ಯ, ಸಂಪತ್ತು, ಕುಟುಂಬ ಸಂತೋಷದಿಂದ ಪರಿಹಾರ ದೊರೆಯುತ್ತೆ. ಹಾಗಾಗಿ ಈ ತಂಬಿಟ್ಟಿನ ದೀಪವನ್ನು ಕಾರ್ತಿಕ ಮಾಸದಲ್ಲಿ ಮೂರು ದಿನ ಅಥವಾ ಎಷ್ಟು ಕಾರ್ತಿಕ ಮಾಸ ಬರುತ್ತೋ ಆ ಅಷ್ಟು ಕಾರ್ತಿಕ ಮಾಸದಲ್ಲಿ ತಂಬಿಟ್ಟಿನ ದೀಪವನ್ನು ಮನೆಯಲ್ಲೆರಡು ಈಶ್ವರನ ದೇವಸ್ಥಾನದಲ್ಲಿ ಹಚ್ಚುವುದನ್ನು ಮರಿಬೇಡಿ. ಈಗ ನೋಡಿ ಸಾಫ್ಟಾಗಿ ಹಿಟ್ಟನ್ನು ಕಲಸ್ಕೊಂಡಿದ್ದೀನಿ. ಈ ರೀತಿ ಆದರೆ ಸಾಕು. ತುಪ್ಪ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಹಿಟ್ಟು ಬಂದಿದೆ. ಮತ್ತು ನೀವು ದೀಪ ಮಾಡಿ ಒಂದ್ಸಲ ಕೆಲವೊಂದು ಸಲ ದೀಪ ಮಾಡಿ ಇಟ್ಟಾಗ ಬಿರ್ಸು ಬರುತ್ತೆ, ಇದು ಬಿರ್ಸು ಬರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ತುಪ್ಪ ಹಾಕಿ ಈ ರೀತಿ ಕಲಸಿ ಹಿಟ್ಟನ್ನು ರೆಡಿ ಮಾಡಿದ್ದೀನಿ. ಇದರಲ್ಲಿ ಎರಡು ದೀಪ ಮಾಡುವಂಥದ್ದು.
ನಾನು ಮನೆಯಲ್ಲಿ ಹಚ್ಚೋಕ್ಕೆ ಮಾಡಿಕೊಂಡಿದ್ದೆ ನಾನು ಈ ದೀಪವನ್ನು. ದೀಪನ ಮಾಡೋದು ತುಂಬ ಸುಲಭ ನೋಡಿ. ಈ ರೀತಿ ಉಂಡೆ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೋಡಿ ಈ ರೀತಿ ಕೈಯಿಂದ ಉದ್ದಕ್ಕೆ ಮಾಡಿಕೊಂಡು, ಮತ್ತು ದೀಪ ಕೆಳಗಡೆ ನೀಟಾಗಿ ನಿಲ್ಲಬೇಕಂದ್ರೆ ಈ ರೀತಿ ನೀಟಾಗಿ ರೆಡಿ ಮಾಡಿಕೊಂಡು ಕೈಯಿಂದನಾದರೂ ಈ ರೀತಿ ನೀವು ಮಾಡ್ಕೊಳ್ಳಿ. ಇಲ್ಲಾಂದರೆ ಏನಾದರೂ ಕಡ್ಡಿ ಅಥವಾ ಏನಾದರೂ ಪೆನ್ನು ಅಥವಾ ಯಾವುದರ ಸಹಾಯದಿಂದ ತಗೊಂಡು ಒಂದು ಡಿಸೈನ್ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಪ್ಲೇನ್ ಆಗಿರುವಂಥ ದೀಪ ನೋಡೋಕ್ಕಿಂತ ಸ್ವಲ್ಪ ಡಿಸೈನ್ ಆಗಿದರೆ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಊದ್ಬತ್ತಿ ಕಡ್ಡಿಯಿಂದ ನಾನು ಡಿಸೈನ್ ಮಾಡ್ಕೊಂಡಿದ್ದೀನಿ ನೋಡಿ. ಊದ್ಬತ್ತಿ ಕಡ್ಡಿ ತೊಗೊಂಡು ಈ ರೀತಿ ಮಾಡಿಕೊಂಡ್ರೆ ಸುಂದರವಾಗಿರುವ ಡಿಸೈನ್ ತಕ್ಷಣದಲ್ಲಿ ರೆಡಿಯಾಗುತ್ತೆ. ದೀಪ ರೆಡಿ ಮಾಡಿದ ತಕ್ಷಣವೇ ನೀವು ದೀಪವನ್ನು ಹಚ್ಬೋದು. ಯಾಕಂದರೆ ತುಪ್ಪ ಎಲ್ಲ ಹಾಕಿರೋದ್ರಿಂದ ಬಿರ್ಸು ಬರೋದಿಲ್ಲ, ತುಂಬ ಚೆನ್ನಾಗಿ ಇರುತ್ತೆ ಹಿಟ್ಟು. ದೀಪ ಕೂಡ ಸ್ಟ್ರಾಂಗ್ ಆಗಿರುತ್ತೆ. ಈಗ ನೋಡಿ ಈ ರೀತಿ ಡಿಸೈನ್ ಮಾಡ್ಕೊಂಡಿದ್ದೀನಿ, ತುಂಬ ಸುಂದರವಾಗಿ ಕಾಣಿಸುತ್ತೆ. ನೀವು ದೀಪವನ್ನು ತಂಬಿಟ್ಟು ದೀಪವನ್ನು ಏನಾದರೂ ಮಾಡೋದಾದರೆ ಈ ರೀತಿ ಒಂದು ಸ್ಟಿಕ್ಕು ಅಥವಾ ಒಂದು ಊದುಬತ್ತಿ ಕಡ್ಡಿನೋ ಅಥವಾ ಏನಾದರೂ ಪೆನ್ ಸಹಾಯ ತೊಗೊಂಡು ಅಥವಾ ಸ್ಪೂನ್ ಸಹಾಯ ತೊಗೊಂಡು ಈ ರೀತಿ ಡಿಸೈನ್ ಮಾಡಿ ನೋಡೋಕ್ಕೆ ತುಂಬ ಸುಂದರ ಕಾಣುತ್ತೆ. ನೀವು ದೇವಸ್ಥಾನದಲ್ಲಿ ಹಚ್ಚಿ ಬರ್ತೀರಾ ಅಂದರೆ ಒಂದು ಸ್ವಲ್ಪ ಹೊತ್ತು ದೀಪ ಉರಿಯೋವರೆಗೂ ದೀಪ ಸುಂದರವಾಗಿ ಕಾಣಿಸುತ್ತೆ. ಈ ರೀತಿ ಮಾಡಿಕೊಂಡು ಎರಡು ದೀಪಕ್ಕೂ ಕೂಡ ಇದೇ ರೀತಿಯಾಗಿ ಡಿಸೈನ್ ಮಾಡ್ಕೊಂಡಿದ್ದೆ ನೋಡಿ. ಈಗ ಎರಡು ದೀಪ ರೆಡಿಯಾಯಿತು. ಮನೆ ದೇವರ ಹತ್ರ ಅಥವಾ ದೇವಸ್ಥಾನದಲ್ಲಿ ನೀವು ಸೋಮವಾರ ಹೋಗಿ ಹಚ್ಚಿ ಬರ್ತೀವಿ ಅನ್ನೋದಾದರೆ ಈ ವಿಧಾನದಲ್ಲಿ ನೀವು ಮಾಡ್ಬೋದು. ಒಂದು ಅಡಿಕೆ ಒಂದು ತಟ್ಟೆ ತೊಗೊಳ್ಳಿ, ಅದ್ರ ಮೇಲೆ ವೀಳ್ಯದೆಲೆ ಇಟ್ಟು ರಂಗೋಲಿ ಹಾಕ್ಕೊಳ್ಳಿ. ಈ ರೀತಿ ಸಣ್ಣದಾಗಿ ರಂಗೋಲಿ ಹಾಕ್ಕೊಂಬಿಡಿ. ಅರಿಶಿಣದಲ್ಲಾದರೂ ಬರ್ಕೊಳ್ಳಿ. ಅರಿಶಿನ ಕುಂಕುಮವನ್ನು ಕೆಳಗಡೆ ಭಾಗದಲ್ಲಿ ಹಾಕಿ ಇನ್ನೊಂದು ಎಲೆಯನ್ನು ಇಟ್ಟು, ಯಾಕೆಂದರೆ ಅಕ್ಕಿನ ಅಕ್ಕಿಯಲ್ಲಿ ಡೈರೆಕ್ಟಾಗಿ ಇಡೋಕ್ಕಾಗೋದಿಲ್ಲ, ಹಾಗಾಗಿ ಈ ರೀತಿ ಎಲೆ ಮೇಲೆ ಇಟ್ಟು ತುಪ್ಪದಲ್ಲೇ, ಮೇನಾಗಿ ತುಪ್ಪದಲ್ಲೇ ಈ ದೀಪವನ್ನು ಬೆಳಗಿಸ್ಬೇಕು ನೀವು. ತಂಬಿಟ್ಟು ಅಥವಾ ಬೆಲ್ಲದಲ್ಲಿ ನೀವು ದೀಪ ಹಚ್ತೀರಿ ಅನ್ನೋದಾದರೆ ತುಪ್ಪದಲ್ಲಿ, ಆದಷ್ಟು ತುಪ್ಪದಲ್ಲಿ ಹಚ್ಚಿದರೆ ತುಂಬಾ ಒಳ್ಳೆಯದು. ಭಗವಂತನಿಗೆ ಈ ಹಸುವಿನ ತುಪ್ಪದಲ್ಲಿ ಹಚ್ಚಿರುವ ದೀಪ ಅಂದರೆ ತುಂಬ ಶ್ರೇಷ್ಠವಾಗುತ್ತೆ. ಹಾಗಾಗಿ ತುಪ್ಪದಲ್ಲಿ ದೀಪ ಹಚ್ಚಿ. ಈಗ ನೋಡಿ ನಾನು ತುಪ್ಪನ ಒಂದೊಂದು ಸ್ಪೂನ್ ಹಾಕಿ ಈಗ ಬತ್ತಿನ ಹಾಕ್ತಾಯಿದ್ದೀನಿ. ಈಗ ನೋಡಿ ಎರಡು ಬತ್ತಿನ ನಾನು ತೊಗೊಂಡು ಈ ರೀತಿ ಹಚ್ತಾಯಿದ್ದೀನಿ. ನೀವು ದುಂಡ ಬತ್ತಿನೂ ಕೂಡ ಸ್ವಲ್ಪ ದಪ್ಪದ ಮಾಡಿ ನೀವೇ ರೆಡಿ ಮಾಡಿ ನೀವು ಮಧ್ಯದಲ್ಲಿ ದೀಪ ಬತ್ತಿನ ಇಟ್ಟು ಹಚ್ಬೋದು. ಉದ್ದ ಬತ್ತಿ ಆದರೆ ಚೆನ್ನಾಗಿರುತ್ತೆ. ನೀವು ಮೇನಾಗಿ ಇಂಥ ದೀಪಗಳನ್ನು ದೇವರಿಗೆ ಹಚ್ಚುವಾಗ ಈ ಜಾವದ ಪುಡಿನ ನೀವು ಯೂಸ್ ಮಾಡಬೇಕಾಗತ್ತೆ. ಜಾವದ ಪುಡಿನ ಯೂಸ್ ಮಾಡೋದ್ರಿಂದ ಒಂದು ಒಳ್ಳೆ ಸುಗಂಧಭರಿತವಾಗಿದ್ದೆ ಮತ್ತು ದೇವರಿಗೆ ಒಂದು ಪ್ರಿಯವಾದ ಜಾವದ ಪುಡಿ ಅಂತಲೇ ಹೇಳ್ಬೋದು. ಹಾಗಾಗಿ ಇದನ್ನು ಹಚ್ಚಿ ದೇ ದೇವಸ್ಥಾನ ಅಥವಾ ಒಂದು ದೇವರ ಮನೆಯಲ್ಲಿ ಜಾವದ ಪುಡಿಯನ್ನು ಹಾಕಿ ದೀಪ ಹಚ್ಚೋದ್ರಿಂದ ತುಂಬ ಸುಗಂಧಭರಿತವಾಗಿರುತ್ತೆ.
ನಾನು ಸ್ವಲ್ಪ ಜಾವದ ಪುಡಿನ ಹಾಕಿ ಈ ರೀತಿ ದೀಪವನ್ನು ರೆಡಿ ಮಾಡ್ಕೊಂಡಿದ್ದೀನಿ. ದೀಪ ಅಂತೂ ತುಂಬ ಸುಂದರವಾಗಿ ಕಾಣಿಸುತ್ತಾ ಇದೆ. ಪ್ಲೇನಾಗಿ ಮಾಡೋದಕ್ಕಿಂತ ಈ ರೀತಿ ಮಾಡಿದರೆ ತುಂಬ ನೋಡೋಕ್ಕಂತೂ ತುಂಬ ಸುಂದರವಾಗಿ ಕಾಣಿಸುತ್ತೆ. ನೋಡಿ, ಇವಾಗ ದೀಪ ರೆಡಿ ಆಯಿತು. ನೀವು ದೇವಸ್ಥಾನದಲ್ಲಿ ಹಚ್ಚಿ ಬರ್ತೀರಿ ಅನ್ನೋದಾದರೆ ಎಲೆ ಅಡಿಕೆ ಬಾಳೆಹಣ್ಣು, ಕ ತೆಂಗಿನಕಾಯಿ ಹಾಗೆ ಹೂವು ಎಲ್ಲ ಮುಡಿಸಿ ಈ ರೀತಿ ಪೂಜೆಯನ್ನು ಮಾಡಿ ಆ ಪರಮೇಶ್ವರನಿಗೆ, ಪಾರ್ವತಿ ದೇವಿಗೆ ಎಲ್ಲ ಬೆಳಗ್ಬಿಟ್ಟು ಭಕ್ತಿಯಿಂದ ಬೇಡಿಕೊಂಡು ನೀವು ಅಲ್ಲೇ ಬಿಟ್ಟು ಬರಬೇಕು. ಈ ರೀತಿ ದೀಪಾರಾಧನೆಯನ್ನು ನೀವು ಕಾರ್ತಿಕ ಸೋಮವಾರದಲ್ಲಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ನಿಮಗೇನಾದರೂ ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ ಅಂದರೆ ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಮನೆ ದೇವರ ಪೂಜೆ ಮಾಡಿ ಈ ತಂಬಿಟ್ಟಿನ ದೀಪವನ್ನು ದೀಪಾರಾಧನೆ ನೀವು ಮನೆ ದೇವರಿಗೆ ಮಾಡಿ ಬಾಗಿಲ ಆ ಕಡೆ ಈ ಕಡೆ ವೀಳ್ಯದೆಲೆ ಜೊತೆಗೆ ನೀವು ಇಡ್ಬೋದು. ಏರ್ ಬೆಳಗ್ಗೆ ಒಂದು ಸಲ ದೀಪ ಹಚ್ಚಿದರೆ ಮತ್ತೆ ಸಂಜೆ ಅದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಿ ನೀವು ಬಾಗಿಲ ಹತ್ರ ನೀವು ಹಚ್ಬೋದು. ನೀವು ಈ ತಂಬಿಟ್ಟಿನ ದೀಪಾರಾಧನೆಯನ್ನು ಅರಳಿ ಮರದ ಕೆಳಗೆ ಕೂಡ ನೀವು ಹಚ್ಬೋದು ಕಾರ್ತಿಕ ಮಾಸದಲ್ಲಿ. ಯಾಕೆಂದರೆ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಲ್ಲಿ ವಾಸಿಸ್ತಾರೆ. ಅವರ ಆಶೀರ್ವಾದ ನಿಮಗೆ ಕಾರ್ತಿಕ ಮಾಸದಲ್ಲಿ ಸಿಗಬೇಕಾದ್ರೆ ನೀವು ಅರಳಿ ಮರದ ಕೆಳಗೆ ಕೂಡ ಈ ದೀಪಾರಾಧನೆ ಮಾಡಬೇಕಾಗುತ್ತೆ. ಈ ದೀಪವನ್ನು ಹಚ್ಚಿಡುವ ಮೂಲಕ ನಿಮ್ಮ ಜೀವನದಲ್ಲಿ ಎದುರಾಗುವಂತಹ ಸಮಸ್ಯೆಗಳಿಂದ, ಕಷ್ಟಗಳಿಂದ ಪರಿಹಾರವನ್ನು ಪಡೆದುಕೊಳ್ಳಿ. ಈ ರೀತಿ ದೀಪವನ್ನು ಬೆಳಗಿಸುವುದರಿಂದ ನಿಮ್ಮ ಜೀವನ ಪಾವನವಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಶುದ್ಧವಾಗಿ ತಂಬಿಟ್ಟಿನ ದೀಪವನ್ನು ಮನೆಯಲ್ಲಿ ಮಾಡಿ ದೀಪಾರಾಧನೆ ಮಾಡುವುದರಿಂದ ಎಷ್ಟೆಲ್ಲ ಪ್ರಯೋಜನ ಇದೆ. ನೀವು ಕೂಡ ಕಾರ್ತಿಕ ಮಾಸದಲ್ಲಿ ಸೋಮವಾರ ಸಂಜೆ ನೀವು ತಂಬಿಟ್ಟಿನ ದೀಪಾರಾಧನೆ ಈಶ್ವರನ ದೇವಸ್ಥಾನದಲ್ಲಿ ಮಾಡಿ ಬರ್ಬೋದು, ಮನೆಯಲ್ಲಿ ಕೂಡ ಮಾಡ್ಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.